ಅಲ್ಲಿ ನೋಡಿ, ಅಲ್ಲಿ ಬರ್ತಾ ಇರೋದೇ ಶಂಕರ್ ಅಂತೇಳಿ. ನಿಮ್ ಕೆಲಸನ ನೀವು ಶುರು ಮಾಡಿ. ಆ ನಿಮ್ ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಿಮಗೆ ಕೈಗೆ ಬಂದು ಸೇರತ್ತೆ.
Yes madam.
ಕಮಾನ್.
ಏಯ್, ಯಾರೋ ನೀನು? ಬಿಡ. ಒಂಟಿ ಹುಡುಗಿ ಸಿಕ್ಕಿದ್ಲು ಅಂತ ನಿಮ್ಮ ಮೇಲೆ ಈ ರೀತಿ ನಡ್ಕೋತಾರೆ. ನಾವು ಯಾರು ಅಂತ ಗೊತ್ತಾ ನಿಮ್ಗೆ?
ಇಲ್ಲ, ಅವ್ರು ಯಾರು ಅಂತ ಗೊತ್ತಿಲ್ಲ, ಆದ್ರೆ ನಾನು ಒಬ್ಬಂಟಿಯಾಗಿ ನಿಂತಿರೋದು ನೋಡಿ ಅವ್ನು ನನ್ನ ಮೇಲೆ ಎರಗ್ದ ಅಷ್ಟೇ. ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ಅಂದಾಗೆ ತಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಅಂತೇಳಿ. ನಿಮ್ಮ ಹೆಸರು ಅಂತ ಗೊತ್ತಾಗಿಲ್ಲ.
ನನ್ನ ಹೆಸರು ದೀಪಾ ಅಂತ ಹೇಳಿ.
ದೀಪ,
ನೀವು ತುಂಬಾ ಒಳ್ಳೆಯವರು, ನನಗೆ ಬಂದು ಸಹಾಯ ಮಾಡಿದ್ರಿ. ನಾಳೆ ನಿಮ್ಮನ್ನು ಮದುವೆ ಆಗಿರೋ ಮದುವೆ ಆಗೋಕೆ ಹೊರಟಿರೋ ಹುಡುಗಿ ತುಂಬಾ ಲಕ್ಕಿ ಅನ್ಸುತ್ತೆ.
ನಿಮ್ಮ ಸ್ಥಾನದಲ್ಲಿ ಯಾವುದೇ ಹೆಣ್ಣಿದ್ರು ಕೂಡ ನಾನು ಅದೇ ಕೆಲಸ ಮಾಡ್ತಿದ್ದೆ. ನೀವು ಕೂಡ ಮುಂದೆ ಮದುವೆ ಆಗೋ ಹುಡುಗನ ಒಳ್ಳೆ ಹುಡುಗನ ಕೈ ಹಿಡಿತೀರ ಅನ್ಸುತ್ತೆ.
ಹೇಗೆ?
ನಿಮ್ ನೋಡ್ತಾ ಇದ್ರೆ ಹಾಗನ್ನಿಸ್ತಾ ಇದೆ, ನಿಮ್ಮ ಮುಖದಲ್ಲಿ ಆ ಲಕ್ಷಣ ಎಲ್ಲ ಎದ್ ಕಾಣ್ತಾ ಇದೆ.
ಆ ಹುಡುಗ ನೀವೇ ಯಾಕಾಗಬಾರ್ದು?
ಏನು ನಾನಾ? ನನ್ನನ್ನ ಈ ಕೆಲವೇ ಕ್ಷಣದಲ್ಲಿ ನೋಡಿದೀರಾ, ಆಗ್ಲೇ ಮದುವೆ ಅಂತ ಹೇಳ್ತಿದ್ದೀರಾ? ಏನಿದು
ಕೆಲವೇ ಕ್ಷಣ ಅಲ್ಲ, ನಾನು ನಿಮ್ಮನ್ನ ಒಂದು ವರ್ಷದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಿಮ್ಮ ನಡೆ ನುಡಿ ನಂಗೆ ತುಂಬಾ ಇಷ್ಟ ಆಗೋಯ್ತು. ನೀವು ಒಪ್ಪಿದ್ರೆ ನಾನು ನಿಮ್ಮನ್ನ ಮದುವೆ ಆಗ್ತೀನಿ. ನೀವು ತಿರಸ್ಕಾರ ಮಾಡಿದ್ರೆ ಯಾವುದಾದ್ರೂ ಕೆರೆನೋ ಬಾವಿನೋ ನೋಡ್ಕೊಳ್ತೀನಿ.
ದೀಪ ಅವರೇ, ಒಂದು ವರ್ಷದಿಂದ ನೀವು ನನ್ನ ನೋಡಿದಿರಾ? ಎಲ್ಲಿ, ಯಾವಾಗ? ನಾನು ನಿಮ್ನ ಇದೇ ಮೊದಲು ನೋಡ್ತಾ ಇರೋದು. ಆದ್ರೂ ನೀವು ನನ್ನ ನೋಡಿದ ತಕ್ಷಣನೇ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದೀರಾ. ಎಲ್ಲಿ ನೋಡಿದ್ರಿ ನೀವು ನನ್ನನ್ನ?
ನಿಮಗೆ ಗೊತ್ತಿಲ್ಲ ಹಾಗೆ ನಾನು ತುಂಬಾ ಸಾರಿ ನಿಮ್ಮನ್ನ ಅಬ್ಸರ್ವ್ ಮಾಡಿದ್ದೀನಿ. ನೀವು ನನ್ನನ್ನು ಒಪ್ಕೊಂಡ್ರೆ ನನ್ನ ಬದುಕು ಬಂಗಾರ ಆಗತ್ತೆ. ನೀವು ಯಾವಾಗಲೂ ನನ್ನ ಜೊತೆಗಿರ್ಬೇಕನ್ನೋದೇ ನನ್ನ ಆಸೆ. I love you Sundar, I love you Shankar, I love you.
ದೀಪ ಅವರೇ, ಈ ನಿಮ್ಮ ರೂಪ ಲಾವಣ್ಯ ನೋಡ್ತಾ ಇದ್ರೆ ನನ್ನ ಜೀವನದಲ್ಲಿ ಸಂಗಾತಿ ಅಂತ ಪಡೆಯೋದಾದ್ರೆ ಮತ್ತೊಮ್ಮೆ ನಿನ್ನನ್ನೇ ಪಡಿತೀನಿ Deepa. I love you Deepa, I love you.
I love you so much.